This is my request, ಯಾರಾದರೂ ವೆಜಿಟೇರಿಯನ್ಸ್ ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನೋಡಬೇಡಿ, ಇವಾಗಲೇ ಹೇಳ್ತಾ ಇದ್ದೀನಿ, ಸ್ಕಿಪ್ ಮಾಡಿಬಿಡಿ.
ನಮ್ಮ ಅಪ್ಪಂಗೆ ನಾನು ಲಿಪ್ಸ್ಟಿಕ್ ಹಾಕೋದು ಇಷ್ಟ ಆಗಲ್ಲ, ಕೂದಲು ಬಿಟ್ರೆ ಇಷ್ಟ ಆಗಲ್ಲ, ಕಾಜಲ್ ಹಾಕಿದ್ರೆ ಇಷ್ಟ ಆಗಲ್ಲ.
ತಲೆನ ನೀಟಾಗಿ ಕಟ್ಟಬೇಕು.
ನೋಡಿ guys.
ನೋಡಿ ಗೈಸ್, ನನ್ನ ಮಗ ಚಿಕ್ಕ ಮಗ ಹೆಂಗ್ ಕಸ ಗುಡಿಸ್ತಾ ಇದ್ದಾನೆ.
Hi family, welcome back to Nikitha Gowda YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಸುಮ್ಮನೆ ನಮ್ಮೂರಲ್ಲಿ ಗ್ರಾಮ ದೇವತೆ ಮಾಡಿದರು, ಆ ವಿಡಿಯೋ ಆಗಿರುತ್ತೆ. ಆ್ಯಂಡ್ ಪ್ಲೀಸ್ ಇವಾಗೆ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಯಾರೇ ವೆಜಿಟೇರಿಯನ್ಸ್ ಇದ್ದರೂ ಈ ವಿಡಿಯೋನ ನೋಡೋಕ್ಕೆ ಹೋಗಬೇಡಿ, ಯಾಕಂದರೆ ನೀವು ನೋಡಿ ಲಾಸ್ಟಲ್ಲಿ ಫೀಲ್ ಆಗೋದು ಬೇಡ. ಸೊ ಅದಕ್ಕೆ ನೋಡಬೇಡಿ, ಇವಾಗೆ ಸ್ಕಿಪ್ ಮಾಡಿ. ವರ್ಷಕ್ಕೊಂದ್ಸಲಿ ಆಷಾಢದಲ್ಲಿ ಚಾಮುಂಡೇಶ್ವರಿ ಮಧುರಮ್ಮನ ದೇವ್ರು ಮಾಡ್ಕೊತೀವಿ ಮನೇಲೇ. ಸೊ ಇವಾಗ ಹೆಂಗಿದ್ರು ಗ್ರಾಮ ದೇವತೆ ಮಾಡ್ತಾಯಿದ್ರಲ್ವ, ಸೊ ಎರಡೂ ಒಟ್ಟಿಗೆ ಮಾಡ್ಕೊಂಡು ಬಿಡೋಣ ಅಂತ ಅಂದ್ಬಿಟ್ಟು ಚಾಮುಂಡೇಶ್ವರಿ ಮಧುರಮ್ಮ ಅನ್ನ ಪೂಜೆ ಮಾಡ್ಕೊತಾ ಇದ್ದೀವಿ ನಾವು ಇವಾಗೇ. ಇದು ನಮ್ಮ ಅಜ್ಜಿ ಕಾಲದಿಂದನೂ ಮಾಡ್ಕೊಂಡು ಬಂದಿರೋದು, because ನಮ್ಮ ಮನೆ ದೇವರು ಚಾಮುಂಡೇಶ್ವರಿ ಮಧುರಮ್ಮ ಅಲ್ವಾ, ಸೊ ಅದಕ್ಕೆ
ನೆಕ್ಸ್ಟ್ ಅವ
ನಾವು ಎರಡು ಕೋಳಿನ ತಂದಿದ್ದೀವಿ, ಒಂದು ಚಾಮುಂಡೇಶ್ವರಿಗೆ, ಇನ್ನೊಂದು ಮದ್ದೂರಮ್ಮನಿಗೆ ಅಂತ. ಸೊ ಅದನ್ನು ಎರಡು ದೇವ್ರಿಗೆ, ಅಂದರೆ ಯಾವ್ಯಾವ ದೇವರು ಆವಾವ ಹೆಸರನ್ನ ಹೇಳ್ಬಿಟ್ಟು ಕಟ್ ಮಾಡ್ತೀವಿ.
ಯಾವ ಚಾಮುಂಡಮ್ಮ, ಯಾವ ಮಧುರಮ್ಮ? ಇದು ಅದು ಚಾಮುಂಡಮ್ಮ. ಹಾ, ಇದು ಮಧುರಮ್ಮ. ಓ, ಇಬ್ರು ತಾತಾಸು.
ಆಯ್ತಲ್ಲ ಬಿಡ್ರಿ, ಯಾಕೆ?
ಇರ್ರಿ, ನೀನು ನೀನ್ ಯಾಕೆ ಆಟ ಆಡ್ತಿ? ಅದೇನು?
ಇನ್ನೂ ಬರ್ಬೇಕಾ?
ಇಲ್ಲ ಕುಯ್ಯಿ. ಏ, ನೀನ್ ಯಾಕೆ ಆಟ ಆಡಿ?
ಹಿಡ್ಕೊ ಬಾ.
ದೇವ್ರ್ ಮಾಡಕ್ ಬಂದ್ರು.
ಕುಯ್, ಹಿಡ್ಕೊ, ಇಲ್ಲ ಕುಯ್, ಏನ್ ಮಾಡಿ ಹಿಡ್ಕೊ. ಈಗ ಹಿಡ್ಕೊ.
ಈಗ ಇಟ್ಕೋಬೇಕು. ಇತ್ತ ಬಾ, ಇತ್ತ ಬಾ, ಇತ್ತ ಬಂದ್ಬಿಡು, ಇತ್ತ ಬಂದ್ಬಿಡು. ಆ, ಏ, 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 ಮಾಡಲ್ಲ. ಏ, ನೀರು ಇಡ್ತೀನಿ.
ಹಂಗೆ ಕೊಡಿ ಒಂದ್ ಎರಡು ನಿಮಿಷ.
ಅಕ್ಕಿ ಒಂದ್ ಇಟ್ಕೊಂಡೆ ನಾನು.
ನಾ ಕುಯ್.
ಇತ್ತ ಬಾ, ನೀನ್ ಯಾರು
ಬಬ್ರ ಬಾಯಿಗೆ.
ಫಸ್ಟ್ ಕುಯ್ಯೋ ಮುಂಚೆ ಕುಯ್ಯಿ, ಫಸ್ಟ್ ಹೇಳ್ತೀನಿ.
ಇದು ಹಿಡ್ಕೊ.
ಯಾರು ಕುಯ್ಯೋ ಮುಂಚೆ ಬಾಯಿ ನೀಡ್ತಾರೆ.
ಅಯ್ಯೋ ಕಾಲ.
ಅಕ್ಕ ನಡಿ.
ಹಾ,
ಅಕ್ಕ.
ಹಾ, ಬಿಡಿ ಸರ್.
ಬಿಡು, ಎತ್ತು. ಈಗ ಒದರ್ತಾವ್ ಬಿಡು.
ಇದು ನಾನು ಹಾಕ್ಕೊಂಡಿದ್ದಂಥ ಡ್ರೆಸ್, ನೀವು ಆಲ್ರೆಡಿ ನೋಡಿರ್ತೀರ. ಆ್ಯಂಡ್ ಇದನ್ನು ನಾನು ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತಂದು ದೇವ್ರಿಗಿಟ್ಟಿದ್ರಲ್ಲಿ ನನಗೆ ಹೇಗೆ ಬೇಕೋ ಆ ರೀತಿ ಡ್ರೆಸ್ನ ಹೊಲ್ಸ್ಕೊಂಡಿದ್ದಿದ್ದು. ನಾನು ಎಲ್ಲೇ ತೊಗೊಂಡಿದ್ದಲ್ಲ. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ.
ನಾನು ತೋರ್ಸಿದ್ ಸಾಕಪ್ಪ, ನಾನು ಹೆಂಗ್ ಕಾಣಿಸ್ತಾ ಇದ್ದೀನಿ
ಹ್ಞೂ ಚೆನ್ನಾಗೈತೆ ಬಿಡವ, ಚೆನ್ನಾಗಿದೆಯಾ?
ಮನ್ಸಾರ ಹೇಳಪ್ಪ.
ಮನ್ಸಾರ ಹೇಳ್ತಾ ಇದ್ದೀನಿ, ಲಿಪ್ಟಿಕ್ ಒಂಚೂರು ಕಮ್ಮಿ ಮಾಡು.
ಗೈಸ್, ನಮ್ಮ ಅಪ್ಪಂಗೆ ನಾನು ಲಿಪ್ಸ್ಟಿಕ್ ಹಾಕಿದ್ರೆ ಇಷ್ಟ ಆಗಲ್ಲ, ಕೂದಲು ಬಿಟ್ರೆ ಇಷ್ಟ ಆಗಲ್ಲ, ಕಾಜಲ್ ಹಾಕಿದ್ರೆ ಇಷ್ಟ ಆಗಲ್ಲ.
ತಲೆನ ನೀಟಾಗಿ ಕಟ್ಟಬೇಕು
ಆಮೇಲೆ ಇನ್ನೇನೇನು ಅವನ್ ತೋರ್ಸಪ್ಪ.
ಅಷ್ಟೆ.
ನಮ್ಮ ಅಣ್ಣ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ, ಡ್ರೆಸ್ ತೋರ್ಸೋ, ಹಾಯ್ ಮಾಡು, ಡ್ರೆಸ್ ತೋರ್ಸೋ, ಹಾಯ್ ಮಾಡು,
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು ಅಂದ್ರೆ ಬಾಯ್ ಮಾಡು.
ನೋಡಿ ಗೈಸ್, ನಮ್ಮ ಮಮ್ಮಿ ಈ ಥರ ರೆಡಿ ಮಾಡಿದ್ದಾರೆ. ದೇವಸ್ಥಾನ ಅಂತ, ಸಾರಿ ದೇವಸ್ಥಾನ ಅಂತ ಇದ್ದೀನಿ, ದೇವ್ರ ಮನೇನ. ಕರೆಂಟ್ ಇಲ್ವೇನಮ್ಮ? ಇದು ದೇವ್ರಿಗಿಟ್ಟಿದ್ದಿದ್ದು ತೆಂಬಿಟ್ಟು, ಇದು ದೀಪ, ಅರ್ಶಿನ ಕುಂಕುಮ ಎಲ್ಲ ಒಂಥರ ಮೆಸ್ ಮೆಸ್ಸಿ ಥರ. ಅಂದರೆ ಇದು ತೆಂಬಿಟ್ಟು ಆರತಿ ಎತ್ಕೊಂಡು ಹೋಗ್ಬೇಕಲ್ಲ, ತೆಂಬಿಟ್ಟು ಆರತಿ, ಮೊಸರನ್ನ, ಒಂದೇ ತೆಂಬಿಟ್ಟು ಆರತಿ ಏನಮ್ಮ? ಇದು ಚಾಮುಂಡಮ್ಮ ಮಧುರಮ್ಮ ದೇವ್ರು ಮಾಡಿದ್ದು. ಅದು ಭಗವದ್ಗೀತೆ, ಅದು ರಾಘವೇಂದ್ರ ಸ್ವಾಮಿ, ಇದು ಕಳಸ, ಅದು ಚಾಮುಂಡೇಶ್ವರಿ, ಇದು ರಾಘವೇಂದ್ರ ಸ್ವಾಮಿ. ಇದು ನಮ್ಮ ಅತ್ತೆ ರೀಸೆಂಟಾಗಿ ಹೋಗೋದಾಗ ತಂದಿದ್ದು ಫೋಟೋ. ಇದು ಲಕ್ಷ್ಮಿ. ನಮ್ಮ ಅಜ್ಜಿ ಯಾಕೋ ಬೇಜಾರಲ್ಲ ಐತಪ್ಪ. ಥೂ, ಲೈಟ್ ಆಫ್ ಮಾಡಿಲ್ಲ ಅಂದರೆ ನನಗೆ ಕಾಣಿಸಲ್ಲ. ನಮ್ಮ ಅಜ್ಜಿ ಬೇಜಾರಲ್ಲ ಐತೆ. ಹಾಯ್ ಮಾಡಮ್ಮ, ಹಾಯ್ ಹಾಯ್ ಮಾಡು. ಹಾಂ, ನಮ್ಮ ಮಮ್ಮಿ ಹೂವು ಮುಡ್ಸಿರೋದು ನೋಡಿ, ಕಾಣಿಸಲ್ಲ ಬಿಡಿ. ನಮ್ಮ ಮಮ್ಮಿ ಕೆಲಸ ಮಾಡ್ತಿದ್ದಾರೆ. ಮಮ್ಮಿ ಮಮ್ಮಿ ಏನು special? Chicken gravy,
Chicken chops, chicken ಸಾರು,
chicken chops, chicken ಸಾರು, Chicken fry, biryani.
ಚಿಕನ್ ಫ್ರೈ. Biryani ನಮ್ಮ ಮನೇಲಿ ಯಾರೂ ತಿನ್ನಲ್ಲ,
ನಾನು ತಿಂತೀನಲ್ಲ.
ನೀನು ಒಬ್ಳು ತಾನೇ ತರಿಸ್ಕೊಂಡು. ನೋಡಿ ಗೈಸ್, ನನ್ನ ಮಗ ಚಿಕ್ಕ ಮಗ ಹೆಂಗ್ ಕಸ ಗುಡಿಸ್ತಾ ಇದ್ದಾನೆ.
ನೋಡಿ ಗೈಸ್, ಮುಂದಕ್ಕೆ ಹೋಗ್ತಾರೆ.
ಆ ಹುಡುಗಿ ಹೇಳ್ಬಿಟ್ರು ಕೇಳಲ್ಲ.
ಯಾರು ತ
ಹಾಂ ಹ್ಞೂ.
ಗೈಸ್, ನಮ್ಮ ಮನೇಲೆ ಹಬ್ಬದೂಟ ನೋಡಿ. ಮಮ್ಮಿದೇನು ಮಮ್ಮಿ ಗ್ರೇವಿ ತಾನೆ? ಇದು ಚಾಪ್ಸು, ಇದು ಅನ್ನ, ಸಾಂಬಾರು, ಈರುಳ್ಳಿ, ನಿಂಬೆಹಣ್ಣು. ಇದೇನು?
ಫ್ರೈ.
ಇದು ನಮ್ಮ ಮಮ್ಮಿ ರೆಸಿಪಿ ಫ್ರೈ. ಇಷ್ಟೇ.
Chicken chops, chicken fry, chicken ಸಾರು.
ಗುಂಡ್ಕಾಯಿ ಕಳ್ಳಿ, ಗುಂಡ್ಕಾಯಿ ಕಳ್ಳಿ.
<laughs> ಏನು ಇನ್ನೊಂದ್ಸಲ ಹೇಳು, ಮರ್ತೋಯ್ತು.
ಚಾಪೀಸು.
ಇದು ಇದು ಚಾಪಿ, ಇದು ಚಾಪ್ ಈರುಳ್ಳಿ, ಇದು ಚಾಪೀಸು, ಇದು chicken
Chicken fry,
chicken fry,
fry, ಇದು
chicken ಸಾರು.
chicken kurma, ಕುಂಬಾರು ಕುರ್ಮಾ, ಚಿಕನ್ ಕುರ್ಮಾ.
ಚಿಕನ್ ಸಾಂಬಾರ್. <laughs> ಕುರ್ಮ ಅಲ್ಲ, ಸಾರು ಸಾರಿದು.
ಅದನ್ನೇ ಕುರ್ಮಾನೇ, ಸಾರನ್ನ ಕುರ್ಮಾ ಅನ್ನೋದು.
ಹಾಂ ಆಯಿತು, ಕುರ್ಮ. ನಂಗಂತೂ ತುಂಬ ಸುಸ್ತಾಗೋಗಿತ್ತು. ಸೊ ರೆಸ್ಟ್ ಮಾಡೋಣ ಅಂತ ಬಂದರೆ ಇವನೊಬ್ಬ ಎಲ್ಲೋದ್ರೂ ಹೀಗೆ ಮಾಡ್ತಾನೆ, ನನ್ನ ನೆಮ್ಮದಿಯಾಗಿ ಮಲ್ಕೊಳಕ್ಕೆ ಬಿಡಲ್ಲ. I hope ಈ ಒಂದು ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ. ಆ್ಯಂಡ್ ವೆಜಿಟೇರಿಯನ್ಸ್ ಯಾರಾದರೂ ಈ ಒಂದು ವ್ಲಾಗ್ನ ನೋಡಿದರೆ ವೆರಿ ಸಾರಿ, because ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ ನೋಡಬೇಡಿ ಅಂತ. ಇದು ನಮ್ಮ ಸಂಸ್ಕೃತಿ, ನಮ್ಮ ಕಲ್ಚರ್ ನಾವು ಫಾಲೋ ಮಾಡಲೇಬೇಕು. So thank you for watching. And ಯಾರ್ಯಾರೆಲ್ಲ video ನೋಡಿದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಮುಂದೆ ಯಾವ ಥರ ವೀಡಿಯೋಸ್ಗಳು ನಿಮಗೆ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಅಫ್ಕೋರ್ಸ್ ನಾನು ಮಾಡೇ ಮಾಡ್ತೀನಿ, ನೀವು ಕಮೆಂಟ್ ಮಾಡಿದ್ರೆ ಯಾವ ಥರ ವೀಡಿಯೋಸ್ ಬೇಕು ಅಂತ. And thank you for watching. And ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನೋಡ್ತಿರೋರು ಎಲ್ಲರಿಗೂ thank you so much.